ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಮೂರನೇ ಟಾಸ್ಕ್ ಅನ್ನ ನಮ್ಮ ಬಿಗ್ ಬಾಸ್ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಮೂರನೇ ಟಾಸ್ಕ್ ಅನ್ನ ಯಾವೆಲ್ಲ ಸ್ಪರ್ಧಿಗಳು ಯಾ ಆಡಿದ್ದಾರೆ, ಅದರ ಜೊತೆಗೆ ನಮ್ಮ ಕ್ಯಾಪ್ಟನ್ ಆಗಿರುವಂತಹ ರಾಶಿಕಾ ಅವರು ಯಾವ ಇಬ್ಬರು ಜನ ಸ್ಪರ್ಧಿಗಳನ್ನ ಈ ಒಂದು ಟಾಸ್ಕ್ಗೆ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ, ಈ ಒಂದು ಟಾಸ್ಕ್ ನ ಯಾರು ಗೆದ್ರು, ಅದರ ಜೊತೆಗೆ ಯಾರು ಸೇವ್ ಆದ್ರು, ಯಾರು ನಾಮಿನೇಟ್ ಆದ್ರು ಅನ್ನುವಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ನ ಈ ಒಂದು ಮೂರನೇ ಟಾಸ್ಕ್ ನ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆ ಈಗಾಗಲೇ ಗೊತ್ತಿರುವ ಹಾಗೆ ಎರಡು ಟಾಸ್ಕ್ಗಳು ಬಿಗ್ ಬಾಸ್ ಮನೆಯಲ್ಲಿ ಮುಕ್ತಾಯಗೊಂಡಿವೆ ಅಂತ ಹೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ, ಅದನ್ನು ಕೂಡ ಹೋಗಿ ನೋಡಿ ಅಂತ ಕೇಳ್ಕೊತಾ ಈಗ ಮೂರನೇ ಟಾಸ್ಕ್ನ ವಿಚಾರಕ್ಕೆ ಬರೋಣ. ಮೂರನೇ ಟಾಸ್ಕ್ ಏನಪ್ಪಾ ಅಂದ್ರೆ, ನೀವು ಇವತ್ತಿನ ಮಧ್ಯಾಹ್ನದ ಪ್ರೋಮೋನು ಕೂಡ ಆಲ್ರೆಡಿ ನೋಡಿದ್ರ ಅಂತ ಅನ್ಕೊಂಡಿದ್ದೀನಿ. ನೀರನ್ನ ಸೇವ್ ಮಾಡುವಂತ ಒಂದು ಬ್ಯಾರೆಲ್ ನಲ್ಲಿ ಇರುವಂತಹ ನೀರನ್ನು ಸೇವ್ ಮಾಡಿಕೊಳ್ಳುವಂತಹ ಒಂದು ತಂಡ ಈ ಒಂದು ಟಾಸ್ಕ್ ನ ಗೆಲ್ತದೆ ಅಂತ ಹೇಳ್ಬೋದು. ಅಂದ್ರೆ ಯಾರು ಅತಿ ಹೆಚ್ಚು ನೀರನ್ನ ಸೇವ್ ಮಾಡಿ ಇಟ್ಕೊಳ್ತಾರಲ್ಲೋ ಲಿಮಿಟೆಡ್ ಅವಧಿಯ ಒಂದು ಸಮಯದಲ್ಲಿ ಆ ಒಂದು ತಂಡ ಈ ಒಂದು ಟಾಸ್ಕ್ ನ ಗೆಲ್ಲಬೇಕು. ಹಾಗಾದ್ರೆ ಈಗ ನಮ್ಮ ಕ್ಯಾಪ್ಟನ್ ಆಗಿರುವಂತಹ ರಾಶಿಕಾ ಶೆಟ್ಟಿ ಅವರು ಯಾವ ಇಬ್ಬರು ಜನ ಸ್ಪರ್ಧಿಗಳನ್ನ ಈ ವಾರದ ಕ್ಯಾಪ್ಟನ್ ಆಗಿ, ಅಂದ್ರೆ ಈ ಒಂದು ಮೂರನೇ ಟಾಸ್ಕ್ ಗೆ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ, ಮೊದಲು ಅವರು ಸೇವ್ ಮಾಡಿರುವಂತಹ ಒಬ್ಬ ವ್ಯಕ್ತಿ ಯಾರಪ್ಪ ಅಂದ್ರೆ ಅದು ಅಶ್ವಿನಿ ಗೌಡ ಅಂತ ಹೇಳ್ಬೋದು. ಅದರ ಜೊತೆಗೆ ನಾಮಿನೇಟೆಡ್ ಮಾಡಿರುವಂತಹ ಒಬ್ಬ ಸ್ಪರ್ಧಿ ಯಾರಂದ್ರೆ ಸ್ಪಂದನ ಅವರನ್ನ ನಮ್ಮ ರಾಶಿಕಾ ಅವರು ನಾಮಿನೇಟೆಡ್ ಮಾಡಿದ್ದಾರೆ. ಅಂದ್ರೆ ಈಗ ನಮ್ಮ ಅಶ್ವಿನಿ ಗೌಡ ಅವರು ಒಂದು ತಂಡಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ, ಅದರ ಜೊತೆಗೆ ನಮ್ಮ ಸ್ಪಂದನ ಅವರು ಇನ್ನೊಂದು ತಂಡಕ್ಕೆ ಕ್ಯಾಪ್ಟನ್ ಆಗಿ ಆಯ್ಕೆ ಆಗ್ತಾರೆ ಅಂತಾನೆ ಹೇಳ್ಬೋದು. ಈಗ ಇಬ್ಬರು ಜನ ಕ್ಯಾಪ್ಟನ್ಗಳು ಕನ್ಫರ್ಮ್ ಆಗಿ ಆದ್ರು ಅಂತಾನೆ ಹೇಳ್ಬೋದು. ಈಗ ಸೀಕ್ರೆಟ್ ರೂಮ್ ನಲ್ಲಿ ಇರುವಂತ ನಮ್ಮ ಧ್ರುವಂತ್ ಹಾಗೆ ನಮ್ಮ ಅದ್ರ ಜೊತೆಗೆ ನಮ್ಮ ರಕ್ಷಿತಾ ಶೆಟ್ಟಿ ಅವರು ಈ ಒಂದು ಟಾಸ್ಕ್ ಗೆ ಸ್ಪರ್ಧಿಗಳನ್ನ ಆಯ್ಕೆ ಮಾಡಬೇಕು, ಯಾವ ತಂಡದಲ್ಲಿ ಯಾವ ಸ್ಪರ್ಧಿಗಳು ಆಡಬೇಕು ಅನ್ನೋ ವಿಚಾರವನ್ನ. ಈಗ ನಮ್ಮ ಬಿಗ್ ಬಾಸ್ ಹೇಳಿರುವ ರೂಲ್ಸ್ ಏನಪ್ಪಾ ಅಂದ್ರೆ ಪ್ರತಿಯೊಂದು ತಂಡಕ್ಕೆ ನಾಲ್ಕು ಜನ ಸ್ಪರ್ಧಿಗಳು ಇರಬೇಕು ಅಂತ. ಹಾಗಾದ್ರೆ ನಮ್ಮ ಅಶ್ವಿನಿ ಅವರು ಈಗ ಒಂದು ತಂಡದ ಕ್ಯಾಪ್ಟನ್ ಆಗಿರೋದ್ರಿಂದ ಅವರ ತಂಡಕ್ಕೆ ಆಡಿರುವಂತ ಇನ್ನು ಮೂರು ಜನ ಸ್ಪರ್ಧಿಗಳು ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಅಶ್ವಿನಿ ಅವರು ಮೊದಲನೇದಾಗಿ, ಎರಡನೇದಾಗಿ ನಮ್ಮ ರಘು ಅಂತಾನೆ ಹೇಳ್ಬೋದು, ಮೂರನೇದಾಗಿ ಧನುಷ್, ನಾಲ್ಕನೇದಾಗಿ ಚೈತ್ರ ಅಂತಾನೆ ಹೇಳ್ಬೋದು. ಇವರು ಅಶ್ವಿನಿ ಅವರ ತಂಡದಲ್ಲಿ ಆಡಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ನಮ್ಮ ಸ್ಪಂದನ ಅವರ ತಂಡಕ್ಕೆ ಉಳಿದಿರುವಂತಹ ಮೂರು ಜನ ಸ್ಪರ್ಧಿಗಳು ರಜತ್ ಹಾಗೆ ನಮ್ಮ ಮಾಳು ನಿಪನಾಳ್ ಹಾಗೆ ಅದರ ಜೊತೆಗೆ ನಮ್ಮ ಕಾವ್ಯ ಶೈವ ಅಂತಾನೆ ಹೇಳ್ಬೋದು. ಸ್ಪಂದನ, ರಜತ್, ಮಾಳು ನಿಪನಾಳ್ ಹಾಗೆ ಕಾವ್ಯ ಅವರು ಇವರು ನಮ್ಮ ಸ್ಪಂದನ ಅವರ ತಂಡಕ್ಕೆ ನಾಲ್ಕು ಜನ ಸ್ಪರ್ಧಿಗಳಾಗಿ ಆಡ್ಬೇಕು ಅಂತ ಹೇಳ್ಬೋದು. ಒಂದು ಸಖತ್ತಾಗಿರುವಂತ ಒಂದು ಟಾಸ್ಕ್ ಅಂತ ಹೇಳ್ಬೋದು. ಈ ಒಂದು ಮೂರನೇ ಟಾಸ್ಕ್ ಅನ್ನ ಗೆದ್ದಿರುವಂತ ತಂಡ ಯಾವ್ದು ಅಂತ ಮೊದಲು ನೋಡ್ತಾ ಹೋಗೋದಾದ್ರೆ, ನಮಗೆ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈ ಒಂದು ಟಾಸ್ಕ್ ಅನ್ನ ನಮ್ಮ ಅಶ್ವಿನಿ ಗೌಡ ಅವರು ಗೆದ್ದಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಹಾಗಾದ್ರೆ ಅಶ್ವಿನಿ ಗೌಡ ಅವರ ತಂಡ ಅಂದ್ರೆ ಅಶ್ವಿನಿ, ರಘು, ಧನುಷ್, ಚೈತ್ರ ಅವರು ಈ ಒಂದು ಟಾಸ್ಕ್ ಅನ್ನ ಗೆಲ್ಲುವುದರ ಮೂಲಕ ಅಶ್ವಿನಿ ಗೌಡ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಕಂಟೆಂಡರ್ ಆಗಿ ಅದರ ಜೊತೆಗೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಿಂದಲೂ ಕೂಡ ಸೇವ್ ಆಗಿದ್ದಾರೆ. ಅದರ ಜೊತೆಗೆ ನಮ್ಮ ಸ್ಪಂದನಾ ಸುಮನ್ ಅವರು ಈ ವಾರದ ನಾಮಿನೇಷನ್ ಲಿಸ್ಟ್ ನಲ್ಲಿ ಬಂದು ಕುಳಿತಿದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಮೂರು ಟಾಸ್ಕ್ಗಳು ಮುಕ್ತಾಯಗೊಂಡಿವೆ. ಒಟ್ಟಾರೆಯಾಗಿ ನಮ್ಮ ಅಶ್ವಿನಿ ಗೌಡ ಅವರಾಗಿರ್ಬೋದು, ಎರಡನೇ ಟಾಸ್ಕ್ ನಲ್ಲಿ ಗೆದ್ದಂತ ನಮ್ಮ ಕಾವ್ಯ ಅವರಾಗಿರ್ಬೋದು, ಮೊದಲನೇ ಟಾಸ್ಕ್ ನಲ್ಲಿ ಗೆದ್ದಂತ ನಮ್ಮ ಸೂರಜ್ ಅವರು ಈ ವಾರದ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗೋದ್ರ ಜೊತೆಗೆ ಈ ವಾರದ ನಾಮಿನೇಷನ್ ಪ್ರಕ್ರಿಯೆಯಿಂದ ಕೂಡ ಸೇವ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಉಳಿದಿರುವಂತಹ ಸೋತಿರುವಂತಹ ಮೂರು ಟಾಸ್ಕ್ಗಳಲ್ಲಿ ಕೂಡ ಸೋತಿರುವಂತಹ ನಮ್ಮ ಮೊದಲನೇ ಟಾಸ್ಕ್ ನಲ್ಲಿ ಸೋತಂತ ನಮ್ಮ ಚೈತ್ರ ಕುಂದಾಪುರ ಅವರಾಗಿರ್ಬೋದು, ಎರಡನೇ ಟಾಸ್ಕ್ ನಲ್ಲಿ ಸೋತಂತ ನಮ್ಮ ಮಾಳು ನಿಪನಾಳ್ ಅವರಾಗಿರ್ಬೋದು, ಮೂರನೇ ಟಾಸ್ಕ್ ನಲ್ಲಿ ಸೋತಂತ ನಮ್ಮ ಸ್ಪಂದನಾ ಸೋಮಣ್ಣ ಅವರು ಈ ವಾರದ ನಾಮಿನೇಟೆಡ್ ಲಿಸ್ಟ್ ನಲ್ಲಿ ಉಳಿದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಒಂದು ಸಖತ್ ಟ್ವಿಸ್ಟ್ ಇರುವಂತಹ ಒಂದು ವಾರ ಆಗಿದೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಈ ಒಂದು ನಾಲ್ಕನೇ ಟಾಸ್ಕ್ ಯಾವ ರೀತಿಯಾಗಿ ಇರಬಹುದು ಎಂಬುದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.